ರೈತ ಬಾಂಧವರೇ, ನಾನು ಹಜರತ್ ಅಲಿ ಕೋಟಿ, ಜಾನಗುಂಡಿಕೊಪ್ಪ, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ನಾನು ಇದು ಡ್ರೀಮ್ ಯಲ್ಲೋ ಅಂತೇಳಿ ಒಂದು ಆರ್ಡರ್ ಕಂಪ್ನಿದು ಹೂ ಹಾಕಿದ್ದೆ. ಇದು ಚೆನ್ನಾಗೈತ್ರಿ, ಇದು ಎಕ್ದಮ್ ಸ್ಟ್ಯಾಂಡ್ ಐತ್ರಿ. ಇದು ರೈತರು ಬರೋ ಎಲ್ಲರ ಪ್ಲೀಸ್ ಬೆಳೀಲಿಕ್ಕೆ ಅಡ್ಡಿ ಇಲ್ರಿ. ಇದು ಇದು ಫಸ್ಟ್ ಕ್ಲಾಸ್ ಐತ್ರಿ. ಅದು ಡ್ರೀಮ್ ಯಲ್ಲೋ ಅಂತೇಳಿ ಗಿಡ ಸ್ವಲ್ಪ ದೊಡ್ಡದಿದ್ರು ಅದರ ತಕ್ಕಂತೆ ಫಲ ಬಿಡ್ತೈತ್ರಿ. ಎಕ್ದಮ್ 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 ಚೆನ್ನಾಗೈತ್ರಿ ಹೂ ಇದ್ರ. ಇದು ಪ್ಲೀಸ್ ರೈತರು ಇದು ಪ್ರೋತ್ಸಾಹ ಮಾಡಿ ಹಾಕ್ಲಿಕ್ಕೆ ನಾನು ಇಚ್ಛಾಪಟ್ಟು ಪಡ್ತೀನಿ ರೀ. ಇನ್ನೊಂದು ಐತ್ರಿ ಆರ್ಡರ್ ಕಂಪ್ನಿದ, ಅದು ಯಶ್ ಆರೆಂಜ್ ಅಂತೇಳಿ. ಅದು ಗಿಡ ಅಷ್ಟೇನು ದೊಡ್ಡ ಬೆಳವಣಿಗೆ ಇಲ್ರಿ, ಇದ್ದಷ್ಟು ಗಿಡ ಮಸ್ತ್ ಚೆನ್ನಾಗಿ ಬೆಳಿತೈತ್ರಿ. ಇದು ನಾವು ದಸರಾ ಹಬ್ಬಕ್ಕೂ ಹಾಕಿದ್ವಿ ರೀ ಸರ. ಇದು ಭಾಳ ಚೆನ್ನಾಗಿ ಬಂದಿತ್ತು. ಮತ್ತು ದೀಪಾವಳಿಗೂ ಇದನ್ನ ನಾವು ಯೂಸ್ ಮಾಡೀವಿ ರೀ. ಇದು ಭಾಳ ಚೆನ್ನಾಗೈತ್ರಿ ವೆರೈಟಿ ಇದು.
ನಮ್ಮೂರು ಜಾನಗುಂಡಿಕೊಪ್ಪ, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ನನ್ನ ಹೆಸರು ಜಾಕೀರ್ ಅಹಮದ್ ಕೋಟಿ. ನಾವು ಆರ್ಡರ್ ಕಂಪ್ನಿ ಡ್ರೀಮ್ ಯಲ್ಲೋ ಮತ್ತು ಎಸ್ ಆರ್ ಎನ್ ಜಿ ಎಲ್ಲ ಹಾಕಿದ್ವಿ. ಇಳುವರಿ ಚೆನ್ನಾಗಿದೆ. ನಾವು ಈ ವರ್ಷ ಇದು ಚಾಯ್ಸ್ ಮಾಡಿದ್ವಿ. ಎಲ್ಲ ಬೆಳೆ ಗಿಳೆ ಚೆನ್ನಾಗಿ ಬರ್ತಾ ಇದೆ. ಇದು ಹೂ ಚೆನ್ನ ಚೆನ್ನಾಗಿದೆ. ಆ, ವ್ಯಾಪಾರಕ್ಕೆ ಅಡ್ಡಿ ಇಲ್ಲ. ಸೈಜ್ ಕರೆಕ್ಟ್ ಇದೆ, ರೋಗ ಕಡಿಮೆ ಇದೆ, ಇಳುವರಿ ಚೆನ್ನಾಗಿದೆ, ಕಂಪಾಕ್ಟ್ನೆಸ್ ಇದೆ. ಮಾರ್ಕೆಟ್ನಲ್ಲಿ ಫಸ್ಟ್ ಚಾಯ್ಸ್ ಮಾಡ್ತಾರೆ ರೈತರು. ಎಲ್ಲ ಆರ್ಡರ್ ಕಂಪ್ನಿ ಸೀಡ್ಸ್ ಚಾಯ್ಸ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ.